ನಾವು ಎಷ್ಟು ಜಗಳ ಮಾಡಿದ್ರು ಅಣ್ಣ ತಮ್ಮನ ಅಲ್ಲ. ಏನೋ ಕುಡಿದ ನಿಷೇಧಾಗ ಏನೇನೋ ಅಂತೇವಿ, ಅಷ್ಟಕ್ಕ ಬೇಜಾರು ಮಾಡ್ಕೊಂಡ್ಬಿಡೋದ. ಏನ್ ಮಾಡೋದು, ಅವನು ಕಳ್ಕೊಂಡು ನಮಗ ಭಾಳ ಬೇಜಾರಾಗೈತಿ. ನಿನಗ ಮೂರು ಮಂದಿ ಹೆಣ್ಮಕ್ಳು, ನನಗ ಇಬ್ರು. ಅಣ್ಣನ ಕೆಲ್ಸನ ಇನ್ ಮೇಲೆ ನಾ ಮಾಡ್ತೀನಿ. ನಾನು ಬಡ್ಕೊಂಡೆ, ನಮ್ಮ ಅಣ್ಣಗೆ ಹೇಳಿದೆ, ಈ ಊರಾಗ ವ್ಯಾಪಾರ ಆಗೋದಿಲ್ಲ ಹೋಗ್ಬೇಡ ಅಂತ ಹೇಳಿ. ನನ್ನ ಮಾತಾಡಿ ಕೇಳ್ತಾನವ. ಹೆಂಡ್ರು ಮಕ್ಕಳನ್ನೆಲ್ಲರನ್ನು ಕರ್ಕೊಂಡು ನಮ್ಮೂರಿಗೆ ಬಾ ಅಂತ ಹೇಳಿದೆ, ಅದನ್ನು ಕೇಳಲಿಲ್ಲ. ಈಗ ನಮ್ಮನ್ನೆಲ್ಲ ಬಿಟ್ಟು ಮೇಲೆ ಹೋದ. ಇದನ್ ಬಿಡ, ನಾನ್ ನಿನಗೆ ಏನ್ ಹೇಳಕತ್ತೀನಿ ಅದ್ರ ಕಡೆ ಲಕ್ಷ್ಯ ಕೊಡು.
ನನ್ನ ಗಂಡ ಸತ್ ಮೇಲೆ ಅವ ಮಾಡೋ ಕೆಲಸ ಬೇಕಾತು. ನನ್ನ ಗಂಡ ಸತ್ತ 5 ತಿಂಗಳಾತು. ಉಪವಾಸ ವನವಾಸ ಸಾಯಕತ್ತೀವಿ. ಯಾರೊಬ್ರು ಬಂದು ನಿಮ್ಮ ಜೀವನ ಏನಂತ ಕೇಳಲಿಲ್ಲ.
<laughs> ನಂದು ಸಂಸಾರ ಐತಿ, ಹಿಂದಿಂದೆಲ್ಲ ಮರ್ತ್ ಬಿಡು. ಪಂಚಾಯತಿಗೆ ಹೋಗಿ ನಾ ಎಲ್ಲ ಹೇಳಿ ಬಂದೇನಿ. ಅಣ್ಣನು ಕಾಲ್ಮರಿಗೆ ಹೊಲಿ ಜಾಡ್ನಿ ಅದಾವಲ್ಲ, ಅವನ್ನೆಲ್ಲ ತೆಗೆದಿಡ. ಶನಿವಾರ ಬಂದು ಒಯ್ತೀನಿ. ನಾನಿನ್ ಬರ್ತೀನಿ.
ಕಲ್ಲಪ್ಪನ ಕಲ್ಲಪ್ಪನ, ಅಲ್ಲಿ ನೋಡು ಕಲ್ಲಿ.
ಈಕಿ ಬಾಜುಹಳ್ಳಿ ಕಲ್ಲಿ ಅಲ್ಲ?